ನೆನ್ನಿಂದ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಖ್ಯಾತ ಉದ್ಯಮಿ ಕಾನ್ಫಿಡೆನ್ಸ್ ಗ್ರೂಪ್ ನ ಮಾಲೀಕ ರಾಯ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ತಮ್ಮದೇ ರಿವಾಲ್ವಾರ್ ಇಂದ ಎದೆಗೆ ಗುಂಡನ್ನ ಹೊಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇವರ ಆತ್ಮಹತ್ಯೆಗೆ ಸಾಕಷ್ಟು ಅನುಮಾನಗಳು ವ್ಯಕ್ತಪಡಿಸ್ತಾ ಇದಾರೆ ಅಂದ್ರೆ ಆ ಮಾನಸಿಕ ಖಿನ್ನತೆಗೆ ಏನಾದ್ರೂ ಒಳಗಾಗಿದ್ರ ಏನಾಗಿತ್ತು ಇವ್ರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂತದ್ದು ಅಂದ್ರೆ ಈಗ ಒಂದು ಐ ಟಿ ರೈಡ್ ಆದ ತಕ್ಷಣಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾರ ಅಂತ ಸಾಕಷ್ಟು ಅನುಮಾನಗಳು ಹುಟ್ಟಿಕೊಂಡಿದಾವೆ ಎಸ್ ಈಗ ಕಾನ್ಫಿಡೆಂಟ್ ನ ಗ್ರೂಪ್ ನ ಮಾಲೀಕರಾದ ಸಿ ಜೆ ರಾಯ್ ಸಿ ಜೆ ರಾಯ್ ಅನ್ನೋರು ಇವರು ಮೂಲತಃ ಬಂದು ಕೇರಳದವರು ಹೌದು ಕೇರಳದಿಂದ ಬಂದು ವಿದ್ಯಾಭ್ಯಾಸ ಮತ್ತೆ ಉದ್ಯಮ ಎಲ್ಲ ಸ್ಟಾರ್ಟ್ ಮಾಡಿದ್ದು ಬೆಂಗಳೂರಲ್ಲೇ ಇವ್ರಿಗೆ ಎಷ್ಟು ಫಾಲೋವರ್ಸ್ ಇದ್ರಂದ್ರೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ರು ಇವ್ರಿಗೆ ಸಿ ಜೆ ರಾಯ್ ಅಂದ್ರೆ ಪ್ರತಿಷ್ಠಿತ ಉದ್ಯಮಿ ದಕ್ಷಿಣ ಭಾರತದ ನಂಬರ್ ಒನ್ ಉದ್ಯಮಿ ದಕ್ಷಿಣ ಭಾರತದ ನಂಬರ್ ಒನ್ ಉದ್ಯಮಿ ಆದಂತಹ ಸಿ ಜೆ ರಾಯ್ ಅವರು ನಿನ್ನೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ನೀ ಸಹಿತ ನೋಡ್ತಾ ಇರೋ ಸಾಕಷ್ಟು ಚರ್ಚೆ ಗ್ರಾಸವಾಗ್ತಾ ಇರುವಂತ ಒಂದು ಪ್ರಕರಣ ಆದ್ರೆ ಯಾಕೆ ಇವರು ಸೂಸೈಡ್ ಮಾಡ್ಕಂಡು ಯಾಕೆ ಆತ್ಮಹತ್ಯೆಯನ್ನ ಮಾಡ್ತೊಂಡು ಅನ್ನೋದ್ರ ಬಗ್ಗೆ ಚರ್ಚೆ ಸಂದರ್ಭದಲ್ಲಿ ನೆನ್ನೆ ಅವರ ಕಾನ್ಫಿಡೆಂಟ್ ಗ್ರೂಪ್ ನ ಆಫೀಸ್ ಮೇಲೆ ಐ ಟಿ ರೇಡ್ ಆಗುತ್ತೆ ಐ ಟಿ ರೇಡ್ ಆದಂತ ಸಂದರ್ಭದಲ್ಲಿ ಅವರು ನಾರ್ಮಲ್ ಆಗಿ ಒಂದು ಸುಮಾರು ಸರಿ ಇವರು ಐ ಟಿ ರೇಡನ್ನು ಅಲ್ಲಿ ಎದುರಿಸಿದಂತ ಒಂದು ಎಷ್ಟು ಉದಾಹರಣೆಗಳಿದೆ ಈಗ ಒಂದು ಸಂಸ್ಥೆ ಅಂದ್ರೆ ಒಂದು ಪ್ರತಿಷ್ಠಿತ ಸಂಪ್ರದ್ಯ ಇವ್ರದ್ದು ರಿಯಲ್ ಎಸ್ಟೇಟ್ ಉದ್ಯಮ ಇವ್ರ ಮೇಲೆ ಇದುವರೆಗೂ ಹನ್ನೆರಡರಿಂದ ಹದಿಮೂರು ಸಾರಿ ಐ ಟಿ ರೇಡ್ ಆಗಿರೋದು ಉದಾಹರಣೆ ಇದೆ ಅದನ್ನ ಧೈರ್ಯವಾಗಿ ಎದುರಿಸಿದ್ದಾರೆ ಆದ್ರೆ ನಿನ್ನೆ ಏನಾಯ್ತು ನಿನ್ನೆ ಯಾಕೆ ಇವರು ಏಕಾಏಕಿ ಅವರು ಐ ಟಿ ರೇಡ್ ಮಾಡಿದಂತ ಸಂದರ್ಭದಲ್ಲಿ ತನ್ನದೇ ಆದ ರಿವಾಲ್ವ್ ಆಗುತ್ತಾ ಎದೆಗೆ ಗುಂತು ಹಾಗೊಂದು ಸಾವನ್ನಪ್ಪಿದ್ರು ಅನ್ನೋ ಒಂದು ಪ್ರಕರಣ ಈಗ ಎಲ್ಲರ ಗಮನ ಸೆಳೀತಾ ಇರುವಂತದ್ದು ಮೇಡಮ್ ಈಗ ಐ ಟಿ ರೇಡ್ ಅನ್ನೋದು ಒಂದು ಹಣಕಾಸು ಇದಕ್ಕೆ ಮತ್ತೆ ಕೆಲವೊಂದು ಡಾಕ್ಯುಮೆಂಟ್ ಮತ್ತು ದಾಖಲಾತಿ ಹಣ ವರ್ಗಾವಣೆ ಕೆ ಐ ಟಿ ರೇಡ್ ಆಗುತ್ತೆ ಐ ಟಿ ರೇಡ್ ಆದರೆ ಅವರು ಅರೆಸ್ಟ್ ಮಾಡಲ್ಲ ಏನಿಲ್ಲ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಏನಂತ ಅದನ್ನ ತೊಗೊಂಡೋಗ್ತಾರೆ ತೊಗೊಂಡೋದ್ರೆ ಅವ್ರದೇ ಆದ ಒಂದು ಕೋರ್ಟ್ ಇರುತ್ತೆ ಆ ಕೋರ್ಟ್ ಅಲ್ಲಿ ಏನು ಅನ್ನೋದನ್ನ ಹೇಳಿ ಕರೆಕ್ಟ್ ಆಗಿ ಒಂದು ಪ್ರಕರಣ ದಾಖಲಿಸ್ತಾರೆ ದಾಖಲು ಮಾಡಿಕೊಂಡು ಇವರು ಒಂದು ಹೇಳಿಕೆಯನ್ನ ಕೊಟ್ಟು ಓಕೆ ಸರಿ ಇದ್ರೆ ಹಾ ಓಕೆ ಅಂತ ಹೇಳ್ತಾರೆ ಆದ್ರೆ ಹನ್ನೆರಡು ಹದಿಮೂರು ಬಾರಿ ಎದುರಿಸಿದಂಥ ಪ್ರಕರಣ ನೆನ್ನೆ ಎದುರಿಸಲೇ ಸೂಸೈಡ್ ಮಾಡ್ಕೊಳ್ತಾರೆ ಅಂತ ಅದೇ ಯಾಕೆ ಅವ್ರ ಮನಸ್ಥಿತಿಗೆ ಕಾರಣ ಏನಾಗಿತ್ತು ಅಲ್ಲಿ ಯಾವ್ದಾರ ಮೂಲ ದಾಖಲಾತಿಗಳಿದ್ವಾ ಯಾರ ದೊಡ್ಡ ದೊಡ್ಡ ದೊಡ್ಡವರ ಹೆಸರುಗಳು ಇರುವಂತ ಒಂದು ಏನಾದ ಡಾಕ್ಯುಮೆಂಟ್ಸ್ ಇತ್ತ ಅನ್ನೋದು ಈಗ ಚರ್ಚೆಗಾಗಿರೋದು ಎಸ್ ಈಗ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಶೋಕ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಅವರು ತನಿಖೆಯನ್ನ ಕೈಗೊಳ್ತಿದ್ದಾರೆ ಆದ್ರೆ ಈ ಸೂಸೈಡ್ ಮಾಡ್ಕೊಳಕ್ಕಿಂತ ಮುಂಚೆ ಆತ್ಮಹತ್ಯೆ ಮಾಡ್ಕೊಳಕ್ ಮುಂಚೆ ಅವರು ಐ ಟಿ ಅವರು ಬರ್ತಾರೆ ಸರ್ ನೀವು ಕೂತ್ಕೊಳ್ಳಿ ನಿಮ್ ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡಿದೆ ಆದ್ರೆ ಈ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ಗಳನ್ನ ವಿತ್ ಪರ್ಮಿಷನ್ ಇಲ್ಲದೆ ಟಚ್ ಮಾಡೋ ಆಗಿರಲ್ಲ ಯಾರು ಐ ಟಿ ಅಧಿಕಾರಿಗಳು ಸೇರಿ ಅವರು ಪರ್ಸನಲ್ ಇರ್ಬೋದು ಏನೋ ಆದ್ರೆ ಈ ಎಲ್ಲೋ ಡಾಕ್ಯುಮೆಂಟ್ ಇವ್ರಿಗೆ ಇವರು ಚೆಕ್ ಮಾಡಿಬಿಡ್ತಾರ ಅನ್ನೋ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾರೆ ನಾನು ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದಂತ ಸಿ ಜೆ ರಾಯ್ ಅವರು ಏಕಾಏಕಿ ಗನ್ನ ತಗೊಂಡು ಶೂಟ್ ಮಾಡ್ಕೋತಾರೆ ಆ ಗನ್ನಿನ ಬೆಲೆ ಎಷ್ಟು ಗೊತ್ತಾ ಮೇಡಮ್ ಒಂದು ಕೋಟಿ ರೂಪಾಯಿ ಆ ಗನ್ನ ಬೆಲೆ ಒಂದು ಕೋಟಿ ಆಸ್ಟ್ರೇಲಿಯಾ ಮೇಡ್ ಇನ್ ಆಸ್ಟ್ರೇಲಿಯಾದಿಂದ ತಂದಂತಹ ಗನ್ನು ವಿ ವಿ ಐ ಪಿ ಸೆಕ್ಯೂರಿಟಿಗೆ ಬಳಸ್ತಾ ಇಂತ ಗನ್ನು ವಿ ಐ ಪಿಗಳಿಗೆ ಆ ಭದ್ರತೆಗೆ ಸೆಲ್ಫ್ ಡಿಫೆನ್ಸ್ಗೆ ಯೂಸ್ ಮಾಡ್ತಾ ಇಂತ ಗನ್ ಇವ್ ಇವ್ರದ್ದು ಸೀಜರ್ ಇವ್ರದು ಏನು ಅಂತಂದ್ರೆ ಅಂದ್ರೆ ಐಯರ್ ಅಂಡ್ ಕಾಸ್ಟ್ ಇರುವಂತ ಒಂದು ವಸ್ತುಗಳನ್ನ ಖರೀದಿ ಮಾಡೋದು ಇವ್ರ ಹತ್ರ ತುಂಬಾ ದುಬಾರಿ ಕಾರುಗಳು ಇವೆ ಒಂದು ಹತ್ತು ಸಮಥಿಂಗ್ ಹತ್ತು ಇರ್ಬೋದು ನನ್ನ ಒಂದು ತಿಳಿದ ಪ್ರಕಾರ ದುಬಾರಿ ಕಾರ್ ಜೊತೆ ಅವರು ಎಕ್ಸ್ಪೆಂಡ್ ಮತ್ತೆ ವಸ್ತುಗಳನ್ನ ಖರೀದಿ ಮಾಡುವಂತ ಹವ್ಯಾಸ ಇವ್ರಿಗಿತ್ತು ಫಾಲೋವರ್ಸ್ ಇದ್ರು ಮಾಡಿಕೊಂಡು ಇದ್ರು ಜಸ್ಟ್ ಒಂದು ಐಟಿ ರೈಡ್ ಗೆ ಸೂಸೈಡ್ ಮಾಡ್ಕೊಳ್ತಾರ ಆತ್ಮಹತ್ಯೆ ಮಾಡಿಕೊಳ್ತಾರ ಅಂತ ಇತ್ತೀಚೆಗೆ ಈ ಬೆಳವಣಿಗೆ ಅಂತ ಬರ್ತಾ ಪ್ರಕಾರ ಅವರು ಕೆಲವೊಂದು ಪ್ರೋಗ್ರಾಮ್ಸ್ ಕೆಲವೊಂದು ಕಾರ್ಯಕ್ರಮಗಳಿಗೆ ನಟ ನಟಿಯರು ವಿತ್ ಮಾಡೆಲ್ಸ್ ಕರೆಸ್ತಿದ್ರು ಅಥವಾ ಅವ್ರ ಕಡೆ ಏನಾದರೂ ತಗ್ಲಾಕೊಂಡು ಅನಿ ಟ್ರಾಪ್ ಥರ ಈ ತರ ಇಲ್ಲ ಬೇರೆ ಸಮಸ್ಯೆ ಸಮಸ್ಯೆಗೆ ತಗ್ಲಾಕೊಂಡಿದ್ರ ಹಾಗಾದ್ರೆ ನೀವು ಹೇಳಿದ್ದು ಕರೆಕ್ಟ್ ಎಲ್ಲೋ ಒಂದು ಕಡೆ ಇವರೆಲ್ಲೋ ಅನಿ ಟ್ರಾಪ್ ಗೆ ಒಳಗಾಗಿದ್ರ ಅಥವಾ ಆ ಡಾಕ್ಯುಮೆಂಟ್ಸ್ ಏನಾದ್ರು ಸಿಕ್ಬಿಟ್ರೆ ಹೋಗ್ಬಿಟ್ರೆ ಅಂತ ಆದ್ರೆ ಇವರ ಒಂದು ಪರ್ಸನಲ್ ಡೈರಿ ಇದೆಯಲ್ಲ ಅದನ್ನ ಅಶೋಕ ನಗರ ಪೊಲೀಸ್ ಠಾಣೆ ತ್ರಸ್ಕೊಂಡಿದ್ದಾರೆ ತನಿಖಾ ಅಧಿಕಾರಿಗಳು ವಶಪಡಿಸ್ಕೊಂಡು ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅದ್ರಲ್ಲಿ ಏನೇ ಈಗ ಕೆಲವೊಂದು ಪರ್ಸನಲ್ ಇರುತ್ತೆ ನಾನು ಒಂದು ಪರ್ಸನಲ್ ಡೈರಿ ಮೇಂಟೈನ್ ಮಾಡ್ತೀನಿ ಆಫೀಸ್ ಪರ್ಸನಲ್ ಪರ್ಸನಲ್ ಡೈರಿಲಿ ಏನಾದ್ರೂ ಇಂಪಾರ್ಟೆಂಟ್ ರಾಜಕಾರಣಿಗಳು ಅವರು ಇವರು ನಟ ನಟಿಯರ್ದು ಕೆಲವೊಂದು ಏನು ಇನ್ಫಾರ್ಮೇಶನ್ ಬರೆದಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತದೆ ಆದ್ರೆ ಇತ್ತೀಚೆಗೆ ಕೇಳಿ ಬರ್ತಾ ಒಂದು ಸುದ್ದಿ ಏನಂದ್ರೆ ಇನ್ನೇನು ರೀಸೆಂಟ್ ಆಗಿ ಕೇರಳ ಎಲೆಕ್ಷನ್ ನಡೆಯುತ್ತೆ ಕೇರಳ ಎಲೆಕ್ಷನ್ ರಾಜಕಾರಣಿಗಳ ಒತ್ತಡ ಏನಾದ್ರು ಇತ್ತ ಇವರಿಗೆ ಅನ್ನೋ ಒಂದು ಮಾಹಿತಿ ಅಂದ್ರೆ ಇವರು ನಿನ್ನೆ ಏನು ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಸಾಕಷ್ಟು ವಿಚಾರಣೆಗಳಿರ್ಬೋದು ಅಂದ್ರೆ ಈಗ ಕಾ ತುಂಬಾ ಜನನ ವಿಚಾರಣೆ ಮಾಡಿದ್ದಾರೆ ಅಂದ್ರೆ ಅವರ ಕಾರ್ ಡ್ರೈವರ್ ಇರ್ಬೋದು ಅವ್ರ ಕುಟುಂಬಸ್ಥರಿರ್ಬೋದು ಯಾಕಂದ್ರೆ ಐ ಟಿ ರೈಡ್ ಆದಮೇಲೆ ಮಾಡ್ಕೊಂಡಿದ್ರಿಂದ ಐ ಟಿ ಐ ಅಧಿಕಾರಿಗಳ್ನು ಕೂಡ ಅವರು ಮತ್ತೆ ವಿಚಾರಣೆ ಮಾಡಿದ್ದಾರೆ ಒಂದಷ್ಟು ಕಾಂಟ್ರಾಕ್ಟ್ ಗಳಿರ್ಬೋದು ಎಲ್ಲಾನು ವಿಚಾರಣೆ ಮಾಡಿದ್ದಾರೆ ಈಗ ಒಬ್ಬ ದಕ್ಷಿಣ ಭಾರತದ ಉದ್ಯಮಿ ಅಂದ್ರೆ ಅವ್ರಿಗೆ ಅಯ್ಯರ್ ಫಿಲಂ ಇಂಡಸ್ಟ್ರಿಯಿಂದ ಹಿಡಿದು ಪೊಲಿಟಿಷಿಯನ್ ಇಂದ ಹಿಡಿದು ಪ್ರತಿಯೊಬ್ರು ರಾಜಕಾರಣಿ ವ್ಯಕ್ತಿಗಳಿಂದ ಎಲ್ಲರೂ ಕೂಡ ಪರಿಚಯ ಇರ್ತಾರೆ ಆದ್ರೆ ಕೆಲವೊಂದಿಗೆ ಇವ್ರು ಸಪೋರ್ಟ್ ಮಾಡ್ತಿರ್ತಾರೆ ಮಾಡ್ತಿರ್ಬೋದು ಹಂಗಾಗಿ ನಿನ್ನೆ ಏನಾದರೂ ಅವ್ರಿಗೆ ಒಂದು ಕೆಲವೊಂದು ಡಾಕ್ಯುಮೆಂಟ್ಗಳು ಈ ಇದರಲ್ಲಿದ್ದಾರೆ ನನಗೇನಾದರೂ ಮೈನಸ್ ಪಾಯಿಂಟ್ ಆಗ್ಬಿಡುತ್ತಾ ನನ್ನ ಮರ್ಯಾದೆ ಏನಾರು ಹೋಗ್ಬಿಡುತ್ತಾ ಅನ್ನೋ ಇದಕ್ಕೆಲ್ಲರೂ ಒಂದು ಕಡೆ ಕುಗ್ಗಿದ್ರ ಅಂತ ಇವರು ಇರ್ಬೋದು ಯಾಕೆ ಅಂದರೆ ಇವಾಗ ಅವರ ಬಗ್ಗೆ ಏನು ಡೀಟೇಲ್ಸ್ ಗೊತ್ತಿಲ್ಲದೆ ಅಂದ್ರೆ ಏನೂ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಐ ಟಿ ಐ ರೈಡ್ ಆದಮೇಲೆ ಇವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅದಾದ್ಮೇಲೆ ಪೊಲೀಸ್ನವರು ಡೈರಿಯಿಂದ ಬೀಳ್ತಾರೆ ಅಂದರೆ ಇವರು ಪರ್ಸ್ನಲ್ ಡೈರಿ ಅಂತ ಏನು ಮೇಂಟೈನ್ ಮಾಡಿರ್ತಾರೆ ಎಲ್ಲ ವಿಚಾರಣೆಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ ಸೊ ಇದ್ರಲ್ಲಿ ಇನ್ನೂ ಏನೇನ್ ರಹಸ್ಯ ಇರಬಹುದು ಹಂಗಾದ್ರೆ ಆ ಡೈರಿ ಎಂದ ಏನಿರಬಹುದು ಅದನ್ನೆಲ್ಲ ಈ ತನಿಖೆ ಆದ್ಮೇಲೆ ನೋಡ್ಬೇಕು ನಾವು ಅದನ್ನ ನೀವ್ ಹೇಳ್ತಾ ನಿಜ ಖಂಡಿತ ನಿಜ ಅದರಲ್ಲಿ ಏನಾರು ಒಂದು ಟ್ವಿಸ್ಟ್ ಸಿಕ್ಕಿರಬಹುದು ಏನಾರ ಇರ್ಬೋದು ಅನ್ನೋ ಒಂದು ಮಾತುಗಳು ಚರ್ಚೆ ಆಗ್ತಾ ಇದೆ ಆದ್ರೆ ಡೈರಿಯಲ್ಲಿ ಒಂದು ಮಾಡೆಲ್ಸ್ ರಾಜಕಾರಣಿಗಳ ಬಗ್ಗೆ ಒಂದು ಉಲ್ಲೇಖ ಆಗಿತ್ತು ಅನ್ನೋದು ಒಂದು ಸುದ್ದಿ ಆದರೆ ಆ ದಾಖಲಾತಿಗಳು ಏನಾದ್ರು ಸಿಕ್ಕಿದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಮಾಡೆಲ್ಸ್ಗಳು ನಟ ನಟಿಯರಿಗೆ ಸಂಕಷ್ಟ ಎದುರಾಗುತ್ತೆ ಅನ್ನೋದು ಅದಂತೂ ನಿಜ ಯಾಕಂದ್ರೆ ಇದು ಐ ಪ್ರೊಫೈಲ್ಸ್ ಕೇಸ್ ಈಗ ನಾರ್ಮಲ್ ಒಂದು ಸಣ್ಣ ಪುಟ್ಟ ಒಂದು ಸ್ಟೇಷನ್ಗೆ ಒಂದು ಸ್ಟೇಷನ್ ಲಿಮಿಟ್ಸ್ ಕೇಸ್ ಅಂತ ಇದು ಇದು ದೊಡ್ಡ ಉದ್ಯಮಿ ಅದರಲ್ಲೂ ಐಟಿ ಅಧಿಕಾರಿಗಳ ಮುಂದೆ ಸೂಸೈಡ್ ಮಾಡಿಕೊಂಡಿರಂತಹ ಉದಾಹರಣೆ ಇರೋದ್ರಿಂದ ಯಾಕೆ ಏನು ಐ ಟಿ ಆರ್ ಅಧಿಕಾರಿಗಳು ಬಂದಾಗ ಯಾಕೆ ಇದು ಮಾಡಿಕೊಂಡ್ರು ಅಂತದ್ ಏನಿದೆ ಇದರಲ್ಲಿ ಅನ್ನೋದು ಇದೊಂದು ಐ ಪ್ರೊಫೈಲ್ ಕೇಸ್ ಆಗಿ ಈಗ ಇದೊಂದು ಹೆಚ್ಚಿನ ತನಿಖೆಗಾಗಿ ಒಂದು ವಿಶೇಷ ತನಿಖಾ ತಂಡವನ್ನು ಕೂಡ ರಚನೆ ಮಾಡಬಹುದು ಹೇಳಕಾಲ ಮಾಡಬಹುದು ಆಕ್ಚುಲಿ ನಮ್ಮ ಪೊಲೀಸ್ ಇಲಾಖೆಯವರು ಮಾಡೇ ಮಾಡ್ತಾರೆ ಅವ್ರ ಮೇಲೆ ನಂಬಿಕೆ ಇದೆ ಅದರಲ್ಲಿ ಇವರು ಉನ್ನತ ತನಿಖೆಯಲ್ಲಿ ಅಂದರೆ ಇದಕ್ಕಿಂತ ಮುಂಚೆ ನಿಮ್ಗೆ ನೆನ್ಪಿ ಗೊತ್ತಿಲ್ಲ ಮೇಡಮ್ ಕಾಫಿ ಡೇ ಮಾಲೀಕ ಹೌದು ಸಿದ್ಧಾರ್ಥ ಎಸ್ ಕಾಫಿ ಡೇ ಮಾಲೀಕ ಸಿದ್ಧಾರ್ಥ ಅವರು ತಾವು ಕೂಡ ಇದೇ ರೀತಿ ತನಿಖಾ ಸಂಸ್ಥೆಗಳು ಬಂದು ತನಿಖೆಯನ್ನ ಮಾಡಿ ಯಾಕೆ ಏನಾಯ್ತು ಅನ್ನೋದು ಒಂದು ಪ್ರಕರಣವನ್ನ ನಿತ್ಯಾರ್ಥ ಮಾಡಿದ್ರು ಆದ್ರೆ ಇದಕ್ಕಿಂತ ಮುಂಚಿತವಾಗಿ ಏನಾಗಿತ್ತು ಅಂದ್ರೆ ಆ ಸಾಲಗಾರರಿಗೆ ಎದುರುಕೊಂಡು ಸಿದ್ಧಾರ್ಥ ಆತ್ಮಹತ್ಯೆ ಮಾಡ್ಕೊಂಡಿದ್ರ ಇಲ್ಲ ಮತ್ತೆ ಅನುಮಾನು ಉಟ್ಕೊಂಡಿತ್ತು ಆದ್ರೆ ಒಂದು ಮಾಡಿದ್ರು ಇದೇ ರೀತಿ ಕೂಡ ಅದೇ ರೀತಿಯಾಗಿ ಈ ಪ್ರಕರಣವನ್ನು ಕೂಡ ಪೊಲೀಸರು ಕೈಗೆತ್ಕೊಂಡಿದ್ದಾರೆ ಆದ್ರೆ ಈ ಪ್ರಕರಣದಲ್ಲಿ ಬಂದಂತಹ ಮೊದಲನೇ ಮಾತು ಅಂದ್ರೆ ಐ ಟಿ ಅಧಿಕಾರಿಗಳು ಇವ್ರಿಗೆ ಹೆಚ್ಚಿನ ಪ್ರೆಷರ್ ಕೊಟ್ಟಿದ್ರ ಅವರು ಕೇಳುವಂತ ಗೆ ಇವರು ನರ್ವಸ್ ಸ್ಟ್ರೆಸ್ ಆಗಿದ್ರೆ ಈಗ ಮೇ ಪ್ರಾಥಮಿಕ ತನಿಖೆ ಪ್ರಕಾರ ಬರ್ತಾ ಇರೋ ಮಾಹಿತಿ ಇನ್ನು ತೀರಾ ನಮ್ಮ ತನಿಖಾ ಸಂಸ್ಥೆಗಳು ತೀರವಾಗಿ ಆಳವಾಗಿ ಇಳಿದಾಗ ಇದರ ಸತ್ಯಾಸತ್ಯತೆ ಬಯಲಾಗತ್ತೆ ಆದ್ರೆ ಈಗ ಡೈರಿ ಸಿಕ್ಕಿರೋದ್ರಿಂದ ಅದ್ರಲ್ಲಿ ಸಾಕಷ್ಟು ಉಲ್ಲೇಖಗಳು ಆಗಿದೆ ಅಂತ ಬರ್ತಾ ಇದಾವಲ್ಲ ಮೂಲಗಳಿಂದ ತಿಳಿದು ಬಂದಿದ್ದಂದ್ರೆ ಡೈರಿಲಿ ಸಾಕಷ್ಟು ಅಂಶಗಳಿದೆ ಅಂದ್ರೆ ಮಾಡೆಲ್ಸ್ಗಳನ್ನ ಇರ್ಬೋದು ನಟಿ ಇರ್ಬೋದು ಅಥವಾ ರಾಜಕಾರಣಿಗಳನ್ನ ಸಾಕಷ್ಟು ಕಾರ್ಯಕ್ರಮಕ್ಕೆ ಕರೆಸಿದ್ದಾರೆ ಸಾಕಷ್ಟು ಅವ್ರಗಳ ಜೊತೆ ಕೆಲಸ ಮಾಡಿದ್ದಾರೆ ಸೊ ಏನೂ ಇರಬಹುದು ಆದ್ರೆ ಏನಿದೆ ಅಂತ ಅದನ್ನು ನೋಡ್ಬೇಕು ಯಾಕೆಂದ್ರೆ ಡೈರಿ ಮೇಲೆ ಅದರ ಮೂಲವಾಗಿ ಕೆಲವೊಂದಷ್ಟು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗ್ತಾ ಇದೆ ಸೊ ಇದು ಏನಾಗುತ್ತೆ ಅಂತ ಅದನ್ನು ಕೂಡ ಕಾದು ನಾವು ನೋಡ್ಬೇಕು ಎಸ್ ಈಗ ಇದು ಈಗ ಸದ್ಯಕ್ಕೆ ಅಶೋಕನಗರ ನಗರ ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ತನಿಖಾ ಸಂಸ್ಥೆಗಳು ನಡೆಸ್ತಾ ಇದೆ ಅಂತಪ್ಪ ಇತ್ತೀಚೆಗೆ ಸಾಕಷ್ಟು ಬೆಳಗ್ಗೆ ಪಡ್ಕೋತಾ ಇದೆ ಇನ್ನು ಕೂಡ ಏನೇನು ಆಗತ್ತೆ ಅನ್ನೋ ಒಂದು ಕಾಲು ನೋಡ್ಬೇಕಾಗಿದೆ ಇದಾಯಿತು ಇವತ್ತಿನ ವಿಶೇಷ